ಹಾಗಾಗಿ ಎಲ್ಲರೂ ಒಂದು 5 ನಿಮಿಷ 5 ನಿಮಿಷ ಕೆ.ಎನ್. ರಾಜಣ್ಣನವರಿಗೆ, ಕೆ.ಎನ್. ರಾಜಣ್ಣನವರಿಗೆ ಅನ್ಯಾಯ, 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 ಅನ್ಯಾಯ. ದಲಿತ ಪರ ಸಂಘಟನೆಗಳಿಗೆ, ದಲಿತ ಪರ ಸಂಘಟನೆಗಳಿಗೆ, ವಾಲ್ಮೀಕಿ ನಾಯಕ ಸಮಾಜಕ್ಕೆ ಸಹಕಾರಿದಂತ ಕೆ.ಎನ್. ರಾಜಣ್ಣನವರಿಗೆ, ಕೆ.ಎನ್. ರಾಜಣ್ಣನವರಿಗೆ ಅನ್ಯಾಯ, ಅನ್ಯಾಯ.
ಸ್ನೇಹಿತ
ವಾಲ್ಮೀಕಿ ಸಮಾಜದ ಒಂದನ್ನೇ ದೃಷ್ಟಿ ಇಟ್ಕೊಂಡು ಹೇಳೋದಾದ್ರೆ 75 ಕ್ಷೇತ್ರಗಳಿಂದ ನಾವು ನಿರ್ಣಾಯಕವಾಗಿದ್ದೀವಿ. ಕರ್ನಾಟಕ ರಾಜ್ಯದ 224 ಕ್ಷೇತ್ರಗಳಲ್ಲಿ 75 ವಿಧಾನಸಭಾ ಕ್ಷೇತ್ರದಲ್ಲಿ ಈ ವಾಲ್ಮೀಕಿ ಸಮಾಜದ ಜನಸಂಖ್ಯೆ, ಸಮಾಜ ನಿರ್ಣಾಯಕ ಪಾತ್ರವನ್ನು ವಹಿಸುತ್ತೆ. ಈ ಸಮಾಜವನ್ನ ಏನಾದರೂ ನೀವು ನಿರ್ಲಕ್ಷ್ಯ ಮಾಡಿದರೆ, ಈ ದಲಿತ ಸಮುದಾಯವನ್ನ ಏನಾದರೂ ಕಾಂಗ್ರೆಸ್ ಪಕ್ಷ ನಿರ್ಲಕ್ಷ್ಯ ಮಾಡಿದರೆ, ಏನು ನಂಬಿರ್ತಕ್ಕಂಥ ಅಲ್ಪಸಂಖ್ಯಾತರು ಹಿಂದುಳಿದವರನ್ನ ನಿರ್ಲಕ್ಷ್ಯ ಮಾಡಿ ಈ ರೀತಿ ನೀವು ಮುಂದುಳಿದವರ ರಾಜಕೀಯ ಕುತಂತ್ರಕ್ಕೆ ಏನಾರ ಬೆಲೆ ಕೊಟ್ಟು ಇವರಿಗೆ ಅನ್ಯಾಯ ಮಾಡಿದ್ದಾದ್ರೆ, ಈ ಸಮಾಜಕ್ಕೆ ದ್ರೋಹ ಮಾಡಿದ್ದಾದ್ರೆ ಮುಂದಿನ ದಿನಗಳಲ್ಲಿ ಕಾಂಗ್ರೆಸ್ ಪಕ್ಷದ ಸ್ಥಿತಿ ಏನಾಗುತ್ತೆ ಅಂತಕ್ಕಂಥದ್ದನ್ನ ತಾವು ಆಲೋಚನೆ ಮಾಡಿ ಇವತ್ತು ಈ ಒಂದು ನಮ್ಮ ಹೋರಾಟ ಏನಿದೆ, ನಮ್ಮ ಮನವಿ ಏನಿದೆ, ಈ ಮನವಿಯನ್ನ ನೀವು ಪುರಸ್ಕರಿಸಿ ಪುನಃ ರಾಜಣ್ಣನವರನ್ನ ಸಂಪುಟಕ್ಕೆ ಸೇರ್ಪಡೆಗೊಳಿಸೋದ್ರ ಮುಖಾಂತರ ಸಮಸ್ತ ಹಿಂದುಳಿದ ಸಮಾಜವನ್ನ, ಸಮಸ್ತ ಅಲ್ಪಸಂಖ್ಯಾತರ ಸಮುದಾಯವನ್ನ, ಸಮಸ್ತ ದಲಿತ ಸಮುದಾಯವನ್ನ ನೀವು ಅವರಿಗೆ ನೆರವು ಕೊಡೋದ್ರ ಮೂಲಕ ಎಲ್ಲ ಒಂದು ಅವರಿಗೆ ನ್ಯಾಯವನ್ನ ಕೊಡಿಸ್ಬೇಕು ಅಂತಕ್ಕಂಥ ನಿಟ್ಟಿನಲ್ಲಿ ತಾವು ಈ ಒಂದು ಪ್ರತಿಭಟನೆಯ ಮೂಲಕ ತಮ್ಮಲ್ಲಿ ನಾವು ಆಗ್ರಹಪೂರ್ವಕವಾಗಿ ಮನವಿಯನ್ನು ಮಾಡ್ತಾ ಇದ್ದೀವಿ.
ಮಾನ್ಯ ರಾಹುಲ್ ಗಾಂಧಿ ಅವರು ಅವರೇನೋ ಓಟು ಕಳ್ತನ ಆಗಿದೆ ಅನ್ನೋ ವಿಚಾರದಲ್ಲಿ ಮಾತಿನ ಭರದಲ್ಲಿ ಒಂದು ಮಾತನ್ನ ಹೇಳಿದ್ದಾರೆ. ಸಹಜವಾಗಿ ಮನುಷ್ಯ ಮಾತಾಡುವಾಗ ಅಥವಾ ಭಾಷಣ ಮಾಡುವಾಗ ಸಣ್ಣ ಪುಟ್ಟ ಮಿಸ್ಟೇಕ್ಗಳಾಗೋದು ಅನಿವಾರ್ಯ ಸಂದರ್ಭ. ರಾಜಣ್ಣವರು ಈ ರಾಜ್ಯದ ಸಹಕಾರ ದೊರೆ, ಸಹಕಾರ ಇಲಾಖೆಯನ್ನ ಆಳಿದಂತ ಬಹುದೊಡ್ಡ ದೊರೆ. ಜೊತೆಗೆ ರಾಜಣ್ಣವರು ರಾಜಣ್ಣವರು ಮೀಸಲು ಕ್ಷೇತ್ರದಲ್ಲಿ ಗೆದ್ದಿಲ್ಲ, ಮಧುಗಿರಿ ಕ್ಷೇತ್ರದಲ್ಲಿ 2 ಬಾರಿ ಗೆದ್ದು ಈಗ ಮೊದಲನೇ ಬಾರಿ ಮಂತ್ರಿ ಇದ್ದಾರೆ. ನನಗೆ ಕಳಕಳಿಯ ಮನವಿ ಏನು ಅಂತ ಹೇಳಿದ್ರೆ, ಒಂದ್ ವೇಳೆ ರಾಹುಲ್ ಗಾಂಧಿ ಅವರಿಗೆ ಆ ತರ ಏನೋ ದುಡ್ಡು ಹೊಡೆದು ಅಥವಾ ಯಾವ್ದಾದ್ರು ಸಿಗಾಕೊಂಡು ಮಾಡಿದ್ರೆ ದಯವಿಟ್ಟು ಅದನ್ನ ಡಿಸ್ಮಿಸ್ ಮಾಡಬಹುದಾಗಿತ್ತು. ಒಂದ್ ವೇಳೆ ರಾಹುಲ್ ಗಾಂಧಿ ಅವರು ಮಾನ್ಯ ಮುಖ್ಯಮಂತ್ರಿಗೆ ಅಥವಾ ಕಾಂಗ್ರೆಸ್ ಪಕ್ಷದ ಅಧ್ಯಕ್ಷರು DK Shivakumar ಅವರಿಗೆ, ನೋಡಿ ರಾಜಣ್ಣವರು ಸರ್ಕಾರದಲ್ಲಿ ಮಂತ್ರಿ ಇದ್ದಾರೆ, ಮಂತ್ರಿಯಾಗಿ ಈ ತರ ಒಂದು ಮಾತನಾಡಿದ್ದಾರೆ, ನನಗೆ ಲೋಕಸಭೆಯಲ್ಲಿ ವಿರೋಧ ಪಕ್ಷದವರು ಪ್ರಶ್ನೆ ಮಾಡ್ತಾ ಇದ್ದಾರೆ, ಅವರಿಗೊಂದು ನೋಟಿಸ್ ಅನ್ನ ಕೊಡಿ ಅಂತ ಒಂದು ನೋಟಿಸ್ ಅನ್ನ ಕೊಡ್ಬೋದಾಗಿತ್ತು. ಇದನ್ನ ಯಾವುದು ಮಾಡ್ದೇನೆ ಏಕಾಏಕಿ ಅವ್ರನ್ನ ಡಿಸ್ಮಿಸ್ ಮಾಡಿರೋಂಥದ್ದು ನಮ್ಮನ್ನು ಕೂಡ ಇಡೀ ರಾಜ್ಯನ ಅದು ತಲ್ಲಣಕ್ಕೆ ಒಳಗಾಗಿದೆ ಅಂತ ನಾನು ಭಾವಿಸ್ತೇನೆ.
ಆಯ್ತು, ಈ ಕಡೆ ಆಯ್ತು.